ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ, ಸಂಗೀತ ಸಾಗರ ಗಾನಯೋಗಿಯೇ, ಸಂಗೀತ ಸಾಗರ ಗಾನಯೋಗಿಯೇ. ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ, ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ, ಸಂಗೀತ ಸಾಗರ ಗಾನಯೋಗಿಯೇ, ಸಂಗೀತ ಸಾಗರ ಗಾನಯೋಗಿಯೇ, ಭಕ್ತಿ ಕುಸುಮ ಅರ್ಪಿಸುವೆ. ಕಾಣಕೆಂಪ ಗುರುಕುಮಾರ ಬಯಸಿದಂತ ಸ್ವಾಮಿಯೇ, ಕಾಣಕೆಂಪ ಗುರುಕುಮಾರ ಬಯಸಿದಂತ ಸ್ವಾಮಿಯೇ, ವೀರೇಶ್ವರ ಪುಣ್ಯಾಶ್ರಮ ಬೆಳೆಸಿದವನೇ, ವೀರೇಶ್ವರ ಪುಣ್ಯಾಶ್ರಮ ಬೆಳೆಸಿದವನೇ, ಅಂಧರಿಗೆ ಬೆಳಕನ್ನು ನೀಡಿದವನೇ, ಅಂಧರಿಗೆ ಬೆಳಕನ್ನು ನೀಡಿದವನೇ, ಸಂಗೀತ ಸಾಗರ ಗಾನಯೋಗಿಯೇ, ಸಂಗೀತ ಸಾಗರ ಗಾನಯೋಗಿಯೇ, ಸಂಗೀತ ಸಾಗರ ಗಾನಯೋಗಿಯೇ. ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ, ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ, ಸಂಗೀತ ಸಾಗರ ಗಾನಯೋಗಿಯೇ, ಸಂಗೀತ ಸಾಗರ ಗಾನಯೋಗಿಯೇ, ಸಂಗೀತ ಸಾಗರ ಗಾನಯೋಗಿಯೇ.
ದೇವ ಮಹಾಮಾಯಿ ಮಾತೇಶ, ನೀನು ಸಕಲ ಸರ್ವರನ್ನ ಕಾಪಾಡುವ ಧರ್ಮ ದೇವರು ನೀನು. ದೇವ, ನಿನ್ನ ನನ್ನ ಮನದಾಳದಲ್ಲಿ ನೆಲೆದು ನನಗೆ ಬಂಜೆತನವನ್ನು ಹೋಗಲಾಡಿಸುವಂತ ನಾನು ನಿನ್ನಲ್ಲಿ ಶರಣಗುಟ್ಟಿ ಬೇಡಿಕೊಂಡೆ. ಆದ್ರೆ ಹತ್ತು ವರ್ಷವಾದ್ರೂ ನನಗೆ ಮಕ್ಕಳಾಗಲಿಲ್ಲ. ಹೀಗಾಯ್ತಲ್ಲ ಎಂದು ತಿಳಿದು ಅನಾಥ ಮಗುವನ್ನ ಎತ್ಕೊಂಡು ಬಂದು ನಾವು ಜೋಪಾನ ಮಾಡಿದ್ವಿ. ಆದ್ರೆ ಅದಾದ ಐದು ವರ್ಷಕ್ಕೆ ನನಗೆ ಎರಡು ಮಕ್ಕಳನ್ನ ದಯಪಾಲಿಸಿದೆ. ದೇವ್ರೇ, ಆ ಮೂರು ಮಕ್ಕಳಲ್ಲಿ ಒಂದೇ ತಾಯಿ ಮಕ್ಕಳು ಎಂಬ ಭಾವನೆಯನ್ನು ಮೂಡಿಸುವವನೇ ನಿನಗೆ ಸೇರಿದ್ದು ತಂದೆ, ನಿನಗೆ ಸೇರಿದ್ದು.
ಯವ್ವ, ಆ ತಾಯಿ ಬನಶಂಕರಿ ದೇವಿ ಎದುರು ನಿಂತು ಯಾವ ಬೆಳಕತ್ತಿ ಬೇವ?
ಯಪ್ಪ, ಎಷ್ಟೊಂದು ದಣದು ಬಂದಿಯಲ್ಲೋ, ಗೌಡ್ರ ಮನ್ಯಾಗ ಅಂತ ಕೆಲಸ ಏನಿತ್ತು?
ಯವ್ವ, ನಾನೇನ್ ಮಗ ಬೇ, ಮನುಷ್ಯನಾಗಿ ಹುಟ್ಟಿದ ಮ್ಯಾಲ ನಾವು ಮಾಡ್ತಕ್ಕಂತ ಕೆಲಸದಲ್ಲಿ ಪ್ರಾಮಾಣಿಕ ನಿಷ್ಠೆಯಿಂದ ದುಡಿಬೇಕು ಅಂತ ನನಗ್ ಬೋಧನೆಗೆ ಇದ್ರಲ್ವಾ ನೀನು?
ಹೌದಪ್ಪ, ವೀರ ಧೀರ ಶೂರ ಸತ್ಯವಂತರ ಬಾಳಿ ಹೋದ.
ತನ್ನ ತಾಯಿ ಮಹಾಪತಿವೃತ್ತಿ ಅಂತ ತೋರಿಸ್ಕೊಳ್ಳೋದಕ್ಕಾಗಿ ಜನ್ಮ ಕೊಟ್ಟ ತಂದೆಯಾದ ಅರ್ಜುನನ ಕೊಂದು ಮರಳಿ ಬದುಕಿಸಿಕೊಳ್ಳಿಲ್ಲನ ಬೇ ಆ ಚಿತ್ರಾಂಗದೆಯ ಮಗ ಬಬ್ರುವಾಹನ.
ಹಾಗಲ್ಲಪ್ಪ, ನೀನು ಕೂಡ ಕಲಿತು ಪದವೀಧರನಾಗಿರುವೆ. ನಿನ್ನ ತಮ್ಮ ರಮೇಶ ಗಿರೀಶನ ಓದಿಗಾಗಿ ಸಮಯಕ್ಕೆ ಸರಿಯಾಗಿ ಹಣ ಒದಗಿಸಿಕೊಡ್ತಾ ಇರುವೆ. ಅಲ್ಲದೆ ನಮಗಾಗಿ ಕೂಡ ನೀನು ದುಡಿತಾ ಇದೀಯಾ. ಮಗನೇ, ಯಾವ ಕರ್ಮಕ್ಕೂ ನಿನಗೆ ಶಿಕ್ಷೆ?
ಯವ್ವ, ನಾನು ಕರ್ಮ ಮಾಡಿಲ್ವೇ ಯವ್ವ? ನಿನ್ನಂತ ಮಹಾನ್ ದೇವತೆಯನ್ನ ತಾಯಿಯಾಗ ಪಡ್ಯಾಕ ಅಯ್ಯೋ ಅಯ್ಯೋ ಜನ್ಮದ ಪುಣ್ಯ ಮಾಡೀನಿ ಯವ್ವ. ನಮಗ ಇದೊಂದು ವರ್ಷ ತ್ರಾಸ ಬರ್ತೈತಿ, ಯಾಕಂದ್ರ ರಮೇಶ್ ನೋದು ಇದೊಂದು ವರ್ಷ ಐತಿ. ಅವನು ಓದ್ ಮುಗಿದು ಅವಾಗ ನೌಕರಿ ಬಂತು ಅಂದ್ರ ಯವ್ವ, ನಾನು ನೀನು ಅಪ್ಪ ತಮ್ಮ ಎಲ್ಲರೂ ಹಾಯಾಗಿರ್ಬೋದು ದೇವ.
ಅದು ಕನಸಿನ ಮಾತು ಅನ್ಸುತ್ತೆ ಮಾಲ್ತೇಶ. ಈಗಿನ ಕಾಲದಲ್ಲಿ ಈಗ ಇತ್ತಿ ಅದು ಕನಸಿನ ಮಾತು ಮಾಲ್ತೇಶ. ಇತ್ತೀಚಿನ ದಿನಗಳಲ್ಲಿ ಕಲಿತರೆ ಅಷ್ಟೇ ಸಾಲದು, ಯಾರ ಆ ಕಲಿತಕ್ಕೆ ತಕ್ಕಂತೆ ಹಣ ಬೇಕು ಮತ್ತು ದೊಡ್ಡ ದೊಡ್ಡ ರಾಜಕಾರಣಿಗಳ ರೆಕಮೆಂಡ್ ಬೇಕು.
ಯಪ್ಪ, ಅದೆಂತ ಸಂಕಷ್ಟಗಳೇ ಬಂದೆದಗಿದರು ನನ್ನ ತಮ್ಮನ್ ನೌಕರಿ ಸಂಬಂಧ ನಾ ಡುಕ್ಕ ಕಟ್ ನಿಲ್ತೀನಿ. ಯಾಕಂದ್ರ ಕೊಪ್ಪಿ ನಿಂತಿರುವ ಶ್ರೀಮಂತಿಕೆಯ ದಬ್ಬಾಳಿಕೆಗೆ ನಮ್ಮಂತ ಬಡವರು ತುತ್ತಾಗಕತ್ತೀವಪ್ಪ, ತುತ್ತಾಗಕತ್ತೀವಿ. ಅದಕ್ಕ ನನ್ನ ತಮ್ಮನಂತ ಒಬ್ಬ ದೊಡ್ಡ ಅಧಿಕಾರಿ ಆದ್ರ ಅವ್ರನ್ನ ಬಗ್ಗ ಬಡಿಬಹುದು, ನಾವೆಲ್ಲರೂ ಹಾಯಾಗಿರ್ಬೋದು. ಹೌದಲ್ವಾ ಇವ?
ಹೌದಪ್ಪ, ಆದ್ರೆ ನಿನ್ನ ಆಸೆಯಂತೆ ನಿನ್ನ ತಮ್ಮಂದ್ರು ಓದಿ ವಿದ್ಯಾವಂತರಾಗ್ಬೇಕಲ್ಲೋ?
ಯವ್ವ, ಯಾಕಿಂತ ಅಶುಭದ ನುಡಿ ಆಡ್ತಿದೆ ನೀನು? ನೋಡು, ನನ್ನ ತಮ್ಮ ಈ ವರ್ಷ ಪ್ರಥಮ ದರ್ಜೆಗ ಪಾಸಕ್ಕನ. ಯಾಕಂದ್ರ ಅವಾಗೂ ಗೊತ್ತೈತಿ ಬೇ ಯವ್ವ, ನಮ್ಮ ಮನಿ ಪರಿಸ್ಥಿತಿ ಹೆಂಗೈತೆ ಅನ್ನೋದು ಅವಾಗೂ ಗೊತ್ತೈತಿ.
ಹೌದು ಮಾಲ್ತೇಶ, ನೀನು ಇನ್ನೊಬ್ಬರ ಮನೆಯಲ್ಲಿ ಜೀತಿದ ಜೀ ಹಗಲು ರಾತ್ರಿ ಜೀತದಾಳಾಗಿ ನಿನ್ನ ತಮ್ಮಂದಿರಿಗಾಗಿ ನಿನ್ನ ಜೀವನವನ್ನೇ ಸವಿಸುತ್ತಿರುವೆ. ಅದು ಅವರಿಗೆ ಗೊತ್ತಿರ್ಲವೇನು?
ಅಮ್ಮ, ಅಪ್ಪ, ನಮಸ್ಕಾರಪ್ಪ. ಅಣ್ಣ ನಮಸ್ಕಾರ ಅಣ್ಣ.
ತಮ್ಮ, ಇದೇನು ಮಾಡಕತ್ತೀವೋ ಯಪ್ಪ? ಜಗತ್ತಿನಲ್ಲಿ ಮಹತ್ವದ ದೇವರು ಅಂದ್ರ ಅದು ಜನ್ಮ ಕೊಟ್ಟ ತಂದೆ ತಾಯಿ. ಹೋಗು, ಅವ್ರ ಆಶೀರ್ವಾದ ಪಡ್ಕೋ. ಅವ್ರ ಆಶೀರ್ವಾದ ಪಡ್ಕೊಂಡ್ರ ಮುಕ್ಕೋಟಿ ದೇವರ ಆಶೀರ್ವಾದ ಪಡ್ಕೊಂಡಂಗಪ್ಪ, ಮುಕ್ಕೋಟಿ ದೇವರ ಆಶೀರ್ವಾದ ಪಡ್ಕೊಂಡಂಗ.
ಅಣ್ಣ, ನಮಗಾಗಿ ನಮ್ಮ ಓದಿಗಾಗಿ ನಿನ್ನ ಜೀವನವನ್ನೇ ತ್ಯಾಗ ಮಾಡಿದ ಮಹಾತ್ಮನಣ್ಣ ನೀನು. ಹೆತ್ತ ತಾಯಿಗಿಂತ ಮಿಗಿಲಾಗಿ ಅಣ್ಣ ನೀನು ನಮಗೆ. ಅದಕ್ಕೆ ನಮಸ್ಕರಿಸುವೆ ಅಣ್ಣ.
ತಮ್ಮ, ಇದೇನು ಮಾಡಕತ್ತಿಯಪ್ಪ? ನೋಡು, ನಮ್ಮಗಳ ಬಾಂಧವ್ಯ ಸಾವಿರ ಸಿರಿ ಇದ್ದಂತೆ. ನಾನು ನಿಮ್ಮ ಅಣ್ಣನಾಗಿ ನಿಮ್ಮನ್ನು ಓದಿಸ್ಲಿಕ್ಕ, ನಿಮ್ಮ ಸಲುವಾಗಿ ದುಡಿಲಿಕ್ಕ ನಾ ಏನ್ ಸಾಧನೆ ಮಾಡ್ದಂಗಾಗತ್ತಪ್ಪ ತಮ್ಮ? ಆ, ನೋಡಪ್ಪ, ನೀ ಯಾವ್ದಕ್ಕೆ ವಿಚಾರ ಮಾಡ್ಬೇಡ, ನಿಮ್ಮ ಸಲುವಾಗಿ ನಾ ಅದೀನಿ, ಆಯ್ತಿಲ್ಲ? ನೋಡು, ಇದೊಂದು ವರ್ಷ ನಮಗ್ ಕಷ್ಟ ಬರ್ತೈತಿ. ಯಾಕಂದ್ರ ರಮೇಶ್ನೋದು ಇದೊಂದು ವರ್ಷ ಐತೈತಪ್ಪ. ಅವನು ಓದ್ ಮುಗಿದು ಅವಗೊಂದ್ ನೌಕರಿ ಬಂತು ಅಂದ್ರ ನಾವೆಲ್ಲರೂ ಹಾಯಾಗಿರ್ಬೋದು ಅಲ್ವೇನೋ ರಮೇಶ?
ಸತ್ಯವಾದ ಮಾತಣ್ಣ. ನಂದು ಈ ವರ್ಷ ಓದು ಮುಗಿದ್ದಾಯ್ತಣ್ಣ. ಇನ್ನು ಮುಂದೆ ಕೆ ಎಸ್ ಅವರು ಲೋಕಸೇವಾ ಆಯೋಗದವರು ಅರ್ಜಿ ಕರೆದಿದ್ದಾರಣ್ಣ. ಜೊತೆಗೆ ಫಾರ್ಮ್ ಕೂಡ ತಂದಿದ್ದೇನಣ್ಣ. ನಾಳೆಲೇ ಅರ್ಜಿ ಹಾಕ್ಬೇಕಣ್ಣ.
ಹೌದಪ್ಪ, ಆದ್ರೆ ನೀನ್ ಅರ್ಜಿ ಹಾಕೋದಕ್ಕೆ ನಿನಗ್ ದುಡ್ಡು ಬೇಕಲ್ಲ. ಈಗಾಗ್ಲೇ ನಿಮ್ಮಣ್ಣ ಬಹಳ ತೊಂದರೆ ಆಗದಾನು.
ಯವ್ವ ಯವ್ವ, ದೇ ತಮ್ಗಳ ಮುಂದೆ ಇಂಥ ಮಾತು ಯಾಕೆ ಮಾತಾಡ್ತೀವಿ ನೀನು?
ನೋಡು, ಇಷ್ಟು ದಿನ ಹಗಲಿ ಅಷ್ಟ ದುಡಿತಿದ್ಯಾ, ಇನ್ನು ಮುಂದ ರಾತ್ರಿ ದುಡಿತಿದ್ವಿ. ಹಗಲಿ ದುಡ್ದಿದ್ದು ಹೊಟ್ಟಿಗೆ ಆಗತ್ತ, ರಾತ್ರಿ ದುಡ್ದಿದ್ದು ತಮ್ಮ ಪರೀಕ್ಷೆ ಬೀಗ ಆಗತ್ತ.
ಅಣ್ಣ, ನೀನೊಬ್ಬನೇ ಹಗಲು ರಾತ್ರಿ ದುಡಿದವನು ನನ್ನಿಂದ ನೋಡಲು ಅಸಾಧ್ಯವಾಗೋದಿಲ್ಲ ಅಣ್ಣ. ಅದಕ್ಕೆ ನಾನು ನಿನ್ನೊಂದಿಗೆ ದುಡಿಯಲು ಬರ್ತೇನೆ ಅಣ್ಣ.
ಬ್ಯಾಡ ತಮ್ಮ ಗಿರೀಶ, ಬ್ಯಾಡ. ನೀವು ನನ್ನಂಗ ಮತ್ತೊಬ್ಬರ ಕೈ ಕೆಳಗೆ ಕೆಲಸ ಮಾಡುದು ನನಗಿಷ್ಟ ಇಲ್ಲಪ್ಪ. ನೀವಿಬ್ರು ಏನಾಯ್ತ್ರು ಸೂಟು ಬೂಟು ಹಾಕೊಂಡು ಕೈಯಾಗ ಪೆನ್ ಹಿಡ್ಕೊಂಡು ದೊಡ್ಡ ಕುರ್ಚ ಕುಂತು ದೊಡ್ಡ ಅಧಿಕಾರಿ ಆಗ್ಬೇಕು. ಅದನ್ನ ನಾನು, ಅವ್ವ, ಅಪ್ಪ ಕಣ್ತುಂಬ ನೋಡಿ ಸಂತೋಷ ಪಡ್ಬೇಕಪ್ಪ. ಅದ ನನ್ನ ಆಸೆ, ಹೌದಲ್ವೇ ಅವ್ವ?
ಹೌದಪ್ಪ. ರಮೇಶ, ಗಿರೀಶ, ನಿಮ್ಮಿಬ್ಬರ ಉಜ್ವಲ ಭವಿಷ್ಯ ನಿಮ್ಮಣ್ಣ ಮಹಾಂತೇಶನ ಗುರಿಯಾಗಿದೆಯಪ್ಪ. ಅವನ ಹಾದಿಯಲ್ಲಿ ನೀವು ನಡೆದು ಈ ಮನೆತನದ ಮರ್ಯಾದೆಯನ್ನ ನೀವು ಕಾಪಾಡುವ ಪುತ್ರರಾಗ್ಬೇಕು ನೀವಿಬ್ರು.
ಆಯ್ತಮ್ಮ, ನಿನ್ನಿಷ್ಟದಂತೆ ನಾವು ಬಾಳಿ ಬೆಳಗುತ್ತೇವೆ, ನಿಮ್ಮ ಆಸೆಯನ್ನು ಈಡೇರಿಸುತ್ತೇವೆ ಅಮ್ಮ.
ಆಯ್ತು ಶಾರದಾ, ಮಕ್ಕಳು ಹಸಿದಿದ್ದಾರೆ, ಊಟ ಬಡಿಸಿ ನಡಿ.
ಆಯ್ತು ರೀ.
ಮಲ್ತೇಸಪ್ಪನವ್ರಿ, ಮಲ್ತೇಸಪ್ಪನವ್ರಿ, ಬರ್ರಿ, ನಮ್ ಗೌಡ್ರು ಕರ್ಕೊಂಬ ಅಂದಾರ.
ಸತ್ಯಪ್ಪ, ಮಕ್ಕಳು ಈಗ ತಾನೇ ಊಟ ಮಾಡಕತ್ತಾರ ನೋಡು. ನೀನು ಮುಂದೆ ನಡಿ, ಆಮೇಲೆ ಮಾತೇಶ್ ಬರ್ತಾನ.
ಛೇ, ಹಾಗಲ್ರಿ, ಬೇಗ ಬನ್ರಿ, ಇಲ್ಲಾಂದ್ರ ನಾವು ಬೇಸ್ಕೊಂತೀವಿ.
ಯಾರೇ ನೀನು ನಮ್ಮಣ್ಣನಿಗೆ ಏಕವಚನದ ಕರೆಯಲು ಊಟ ಮಾಡಲಿಕ್ಕೆ ಬಿಡೋದಿಲ್ಲ ಅನ್ನಲಿಕ್ಕೆ ಅವನ್ಯಾರಲೇ ಆ ನಿಮ್ಮ ಹಾಲು ಕಾಲ ಮಗ ಗೌಡ.
ಗಿರೀಶ, ಸುಮ್ನಿರು. ಬಡವನ ಕೋಪ ದವಡೆ ಮೂಲನ್ನು ಗಾದಿ ಮಾತು ಕೇಳಿಲ್ಲ. ಹಂಗೆಲ್ಲ ಮಾತಾಡಬಾರ್ದು. ಅವರು ಶ್ರೀಮಂತರಪ್ಪ, ನಾವು ಅವ್ರ ಕೈಯ ಕೆಳಗ ಕೆಲಸ ಮಾಡ್ತೀವಿ. ಅವ್ರು ಏನಂದ್ರು ಸಹಿಸ್ಕೋಬೇಕು, ಹಿಂಗ್ ಸಿಟ್ಟಿಗೆ ಬರಬಾರ್ದು.
ಅಣ್ಣ, ಊಟ ಮಾಡೋ ಸಮಯದಲ್ಲಿ ಅವಸರ ಏತಕ್ಕಣ್ಣ?
ತಮ್ಮ, ಆ ದೇವರು ಬಡವರನ್ನು ಪರೀಕ್ಷೆ ಮಾಡುದು ಇದ ರೀತಿಯಪ್ಪ. ನೋಡು, ಅಂದು ವಿಶ್ವಾಮಿತ್ರನ ಕಾಟದಲ್ಲಿದ್ದ ಲೋಹಿತಾಶ್ವನ ತಾಯಿ ತಾರಾಮತಿ ತಿನ್ನಲು ಕೂಳಿರದ ಸಮಯ ಸಂದರ್ಭದಲ್ಲಿ ಮಗನಾದ ಲೋಹಿತಾಶ್ವನಿಗೆ ಹಾವು ಕಡಿದು ಸತ್ತು ಹೋಗ್ತಾನಪ್ಪ. ಸತ್ತ ಮಗನ್ನ ಶವ ಸಂಸ್ಕಾರ ಮಾಡಾಕ ಸ್ಮಶಾನಕ್ಕ ಕರ್ಕೊಂಡ್ ಹೊಕ್ಕಾಳ. ಆದ್ರ ಸ್ಮಶಾನದಾಗ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡ ಸತ್ಯ ಹರಿಶ್ಚಂದ್ರ ಇರ್ತಾನ. ಆಗ ತಾರಾಮತಿ ಹೇಳ್ತಾನಂತ, ಸ್ಮಶಾನದ ದಕ್ಷಿಣ ಕೊಡದೆ ಶವ ಸಂಸ್ಕಾರ ಮಾಡಲು ಬಿಡುವುದಿಲ್ಲ ಅಂತ. ಆಗ ತಾರಾಮತಿ ತನ್ನ ಕೊರಳಲ್ಲಿರುವ ಮಾಂಗಲ್ಯವನ್ನು ಕೊಟ್ಟು ಮಗನ ಶವ ಸಂಸ್ಕಾರ ಮಾಡ್ತಾಳಂತಪ್ಪ. ಅದ ರೀತಿ ನಮಗೀಗ ಆ ದೇವರು ಕಷ್ಟ ಕೊಡಾಕತ್ತಾನ. ಆ ಕಷ್ಟಕ್ಕೆ ಹೆದರಬಾರ್ದು, ಎದೆಗೊಟ್ಟು ಮುನ್ನುಗ್ಬೇಕು.
ಅಣ್ಣ, ಅದು ನನಗೆ ಗೊತ್ತಾಗಲಿಲ್ಲ, ನನ್ನನ್ನು ಕ್ಷಮಿಸಿ ಬಿಡು ಅಣ್ಣ.
ಇರ್ಲಿಪ್ಪ.
ಹಾಡ್ ರಂಪಾಟ ಶುರು ಮಾಡಿದ್ರನ. ಏ ನಡಿ ಹೋಗೋಣ.
ಸತ್ಯಪ್ಪನ, ಈಗ ನಾ ಬರ್ಬೇಕಲ್ಲ, ಬರ್ತೀನಿ ತಡಿಯಪ್ಪ. ಯವ್ವ, ಗೌಡ್ರ ಯಾಕ ಅವಸರ್ಲಿ ಬಾ ಅಂದಾರಂತ, ನಾ ಹೋಗಿ ಆದಷ್ಟು ಬೇಗ ಬರ್ತೀನಿ, ನೀವು ಊಟ ಮಾಡ್ರೆ ನಾ ಹೋಗಿ ಬರ್ತೀನಿ.
ಅವ್ವ, ನಾನು ಸ್ವಲ್ಪ ಗ್ರಂಥಾಲಯಕ್ಕೆ ಹೋಗಿ ಬರ್ಲೇನಮ್ಮ?
ಅಂದ ಹಾಗೆ ಗಿರೀಶ, ನೀನ್ ಬಿ ಎಸ್ ಸಿ ಪ್ರಥಮ ವರ್ಷದ ಫಲಿತಾಂಶ ಏನಾಗಿದೆಯೋ?
ಅಮ್ಮ
ರಮೇಶ್ ಅಂತೂ ಫಸ್ಟ್ ರ್ಯಾಂಕ್ನಲ್ಲಿ ಪಾಸ್ ಮಾಡಿದ್ದಾನೆ.
ಅಮ್ಮ, ನಾನು ಫಸ್ಟ್ ರ್ಯಾಂಕ್ನಲ್ಲಿ ಪಾಸ್ ಆಗಿದ್ದೇನಮ್ಮ. ನಾನಿಟ್ಟು ಗ್ರಂಥಾಲಯ ಕಡೆ ಓದಲಿಕ್ಕೆ ಹೋಗಿ ಬರುತ್ತೇನಮ್ಮ.
ನೋಡಪ್ಪ ಸ್ವಾಮಿ, ನಾವು ನಿಜವಾಗ್ಲೂ ಪಾಪಿಗಳ್ರಿ. ಯಾರ್ದೋ ಮಗವನ್ನ ಎತ್ಕೊಂಡು ಬಂದು ನಮ್ಮ ಉಪಜೀವನಕ್ಕೆ.
ಅವನನ್ನ ದುಡಿಸ್ಕೊತಾ ಇರುವ ನಾವು ಪಾಪಿಗಳು ರೀ, ನಾವು ಪಾಪಿಗಳು.
ಶಾರದಾ, ಈ ಮಾಲ್ತೇಶ ಆ ದೇವರು ಕೊಟ್ಟ ವರಕನೆ ನಮಗೆ. ಅವನಿಗೆ ಅವನಿಗೆ ನಾವು ನಿಜವಾದ ತಂದೆ ತಾಯಿ ಅಲ್ಲ ಅನ್ನೋದು ಯಾವತ್ತೂ ಗೊತ್ತಾಗಬಾರದು.
ಹೌದು ರೀ, ಅವನು ನಮ್ಮ ಸಾಕು ಮಗ ಅಂತ ಯಾವತ್ತೂ ಗೊತ್ತಾಗ್ಬಾರ್ದು. ಆದ್ರೆ ಅವನಿಗೆ ಯಾಕ್ರಿ ಇಷ್ಟೊಂದು ಕಷ್ಟ?
ಹುಚ್ಚಿ, ಆ ದೇವರು ಎಷ್ಟು ದಿನ ಅಂತ ಕಣ್ಣು ಮುಚ್ಕೊಂಡು ಕುಂತಿರ್ತಾನೆ? ಒಂದಿಲ್ಲ ಒಂದು ದಿನ ಕಣ್ಣು ತೆರೆದೇ ತೆರಿತಾನೆ. ನಡೆ, ಒಳಗೆ ಹೋಗೋಣ.
ಬನ್ನಿ, ಎಲ್ಲ ದೇವರ ಮಹಿಮೆ, ಬನ್ನಿ.